ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಮಾತಾಡ್ತಿರೋದು ಕನ್ನಡ ಚಿತ್ರರಂಗದಲ್ಲಿ ಒಂದು ಸುನಾಮಿ ಎಬ್ಬಿಸಿದ ಸಿನಿಮಾದ ಬಗ್ಗೆ. 1978ರಲ್ಲಿ ಬಿಡುಗಡೆಯಾಗಿದ್ದ ಕನ್ನಡ ಚಿತ್ರರಂಗದ ಎವರ್ಗ್ರೀನ್ ಸಿನಿಮಾ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದ ಶಂಕರ್ ಗುರು ಸಿನಿಮಾದ ಬಗ್ಗೆ. ಈ ಸಿನಿಮಾ ಕೇವಲ ಹಿಟ್ ಆಗಿರಲಿಲ್ಲ, ಕನ್ನಡ ಚಿತ್ರರಂಗದ ಎಲ್ಲಾ ಸಿನಿಮಾಗಳ ಕಲೆಕ್ಷನ್ಗಿಂತ ಅತಿ ಹೆಚ್ಚು ಕಲೆಕ್ಷನ್ ಕಂಡು ಕನ್ನಡ ಚಿತ್ರರಂಗದ ಇಂಡಸ್ಟ್ರಿ ಹಿಟ್ ಸಿನಿಮಾವಾಯಿತು. ಒಂದು ಸಿನಿಮಾ ಯಶಸ್ವಿಯಾಗಿದೆ ಅಂದ್ರೆ ಆ ಸಿನಿಮಾದ ಹಿಂದೆ ಕೆಲಸ ಮಾಡಿರುವ ಪ್ರತಿಯೊಬ್ಬರನ್ನ ನೆನೆಸಿಕೊಳ್ಳಲೇಬೇಕು. ಈ ಸಿನಿಮಾವನ್ನ ಅದ್ದೂರಿಯಾಗಿ ನಿರ್ಮಾಣ ಮಾಡಿರುವುದು ಪಾರ್ವತಮ್ಮ ರಾಜ್ಕುಮಾರ್ ಅವರು. ಈ ಸಿನಿಮಾ ಇಷ್ಟೊಂದು ಅದ್ಭುತವಾಗಿ ಮೂಡಿ ಬಂದಿರೋದಕ್ಕೆ ಮುಖ್ಯ ಕಾರಣ ವಿ ಸೋಮಶೇಖರ್ ಅವರು. ಇನ್ನು ಈ ಸಿನಿಮಾಗೆ ಉಪೇಂದ್ರ ಕುಮಾರ್ ಅವರ ಸಂಗೀತವಿದ್ದು, ಚಿ ಉದಯಶಂಕರ್ ಅವರು ಸಾಹಿತ್ಯವನ್ನ ಬರೆದಿದ್ದಾರೆ. ಈ ಸಿನಿಮಾದ ಹೈಲೈಟ್ ಏನಂದ್ರೆ, ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ತ್ರೀ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಅದ್ಭುತವಾಗಿ ಅಭಿನಯಿಸಿದ ತಾರಾಗಣ ಹೀಗಿದೆ ನೋಡಿ. ಜಯಮಾಲಾ, ಪದ್ಮಪ್ರಿಯ, ಕಾಂಚನ, ವಜ್ರಮುನಿ, ತೂಗುದೀಪ ಶ್ರೀನಿವಾಸ್ ಮತ್ತು ಬಾಲಕೃಷ್ಣ ಅವರು ಸೇರಿದಂತೆ ಇನ್ನು ಮುಂತಾದ ಬಹುದೊಡ್ಡ ತಾರಾಗಣವೇ ಈ ಸಿನಿಮಾದಲ್ಲಿದೆ. ಈ ಸಿನಿಮಾದ ಸಂಗೀತದ ಬಗ್ಗೆ ಹೇಳಲೇಬೇಕು. ಆ ಕಾಲದಲ್ಲಿ ಈ ಸಿನಿಮಾದ ಸಂಗೀತ ಬಹುದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಉಪೇಂದ್ರ ಅವರ ಸಂಗೀತದಲ್ಲಿ ಮೂಡಿಬಂದಿರುವ ಎಲ್ಲಾ ಹಾಡುಗಳನ್ನ ಡಾಕ್ಟರ್ ರಾಜ್ಕುಮಾರ್ ಅವರೇ ಹಾಡಿದ್ದಾರೆ. ಚೆಲುವೆಯ ನೋಟ ಚೆನ್ನ, love me or hate me, ಏನೋ ಆಸೆ ನೀ ತಂದೆ, ಈ ಎಲ್ಲ ಹಾಡುಗಳು ಇಂದಿಗೂ ಕೂಡ ಪ್ರತಿಯೊಬ್ಬರ ಫೇವರೇಟ್ ಹಾಡುಗಳಾಗಿವೆ. ಇನ್ನು ಈ ಸಿನಿಮಾದ ದಾಖಲೆಯ ವಿಚಾರಕ್ಕೆ ಬಂದ್ರೆ, ಈ ಸಿನಿಮಾ ಮಾಡಿರುವ ದಾಖಲೆ ಒಂದಲ್ಲ ಎರಡಲ್ಲ. ಈ ಸಿನಿಮಾ ಅಂದಿನ ಕಾಲಕ್ಕೆ ಅತಿ ಹೆಚ್ಚು ಕಲೆಕ್ಷನ್ ಮಾಡಿ ಇಂಡಸ್ಟ್ರಿ ಹಿಟ್ ಆದಂತ ಸಿನಿಮಾ. ಅಂದಿನ ಕಾಲಕ್ಕೆ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಬರೋಬ್ಬರಿ 3 ಕೋಟಿ 26 ಲಕ್ಷ ಕಲೆಕ್ಷನ್ ಅನ್ನ ಮಾಡಿತ್ತು. ಈ ಸಿನಿಮಾ ಬರೋದಕ್ಕಿಂತ ಮೊದಲು 1972ರಲ್ಲಿ ಬಿಡುಗಡೆಯಾದ ಬಂಗಾರದ ಮನುಷ್ಯ ಅತಿ ಹೆಚ್ಚು ಕಲೆಕ್ಷನ್ ಕಂಡ ಸಿನಿಮಾವಾಗಿತ್ತು. ಆ ಸಿನಿಮಾದ ದಾಖಲೆಯನ್ನ 1978ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರೇ ಬ್ರೇಕ್ ಮಾಡಿದ್ರು. ಇನ್ನು ಈ ಸಿನಿಮಾದ ಪ್ರದರ್ಶನ ವಿಚಾರಕ್ಕೆ ಬಂದ್ರೆ, ಇದರಲ್ಲೂ ಕೂಡ ದಾಖಲೆಯನ್ನ ಬರೆದಿದೆ. ಈ ಸಿನಿಮಾ ಸತತವಾಗಿ 1.5 ವರ್ಷಗಳ ಕಾಲ ಪ್ರದರ್ಶನವನ್ನ ಕಂಡು ದಾಖಲೆಯನ್ನ ಬರೆದಿದೆ. ಇದಿಷ್ಟಲ್ಲದೆ ಈ ಸಿನಿಮಾದ ಕ್ರೇಜ್ ಎಷ್ಟಿತ್ತಂದ್ರೆ, ಈ ಸಿನಿಮಾ 3 ಭಾಷೆಗಳಿಗೆ ರಿಮೇಕ್ ಆಗುತ್ತೆ. ತಮಿಳಿನಲ್ಲಿ ಶಿವಾಜಿ ಗಣೇಶನ್ ಅವರು ತ್ರಿಶೂಲಂ ಎನ್ನುವ ಹೆಸರಿನಲ್ಲಿ ರಿಮೇಕ್ ಮಾಡಿದ್ರೆ, ತೆಲುಗಿನಲ್ಲಿ ಕೃಷ್ಣ ಅವರು ಕುಮಾರರಾಜ ಎನ್ನುವ ಹೆಸರಿನಲ್ಲಿ ರಿಮೇಕ್ ಮಾಡ್ತಾರೆ ಮತ್ತು ಹಿಂದಿಯಲ್ಲಿ ಅಮಿತಾಬ್ ಬಚ್ಚನ್ ಅವರು ಮಹಾನ್ ಎನ್ನುವ ಹೆಸರಿನಲ್ಲಿ ರಿಮೇಕ್ ಮಾಡಿ ಅತಿ ದೊಡ್ಡ ಯಶಸ್ಸನ್ನ ಕಾಣ್ತಾರೆ. ಆ ಕಾಲದಲ್ಲಿ ಅಣ್ಣವರ ಸಿನಿಮಾಗಳಿಗೆ ಬೇಡಿಕೆ ಎಷ್ಟಿತ್ತು ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ ಅಂತ ಹೇಳ್ಬೋದು. ಬರೀ ಈ ಸಿನಿಮಾ ಅಲ್ಲ, ಅಣ್ಣವರ ಸಾಕಷ್ಟು ಸಿನಿಮಾಗಳು ಬೇರೆ ಬೇರೆ ಭಾಷೆಗಳಿಗೆ ರಿಮೇಕ್ ಆಗಿವೆ. ಅದನ್ನ ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ಇನ್ನು ಶಂಕರ್ ಗುರು ಸಿನಿಮಾದ ಕೆಲವು ವಿಶೇಷ ಸಂಗತಿಗಳನ್ನ ನೋಡೋದಾದ್ರೆ, ಪಾರ್ವತಮ್ಮ ರಾಜ್ಕುಮಾರ್ ಅವರು ಈ ಸಿನಿಮಾದ ಮೂಲಕ ಪರಿಪೂರ್ಣ ನಿರ್ಮಾಪಕಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಇನ್ನು ಈ ಸಿನಿಮಾವನ್ನ ಅತಿ ಹೆಚ್ಚು ಕಾಶ್ಮೀರದಲ್ಲಿ ಶೂಟಿಂಗ್ ಮಾಡಿರ್ತಾರೆ. 3 ಪಾತ್ರಗಳಲ್ಲಿ ಅಭಿನಯಿಸಿದ ಅಣ್ಣವರ ಇದು ಎರಡನೇ ಸಿನಿಮಾವಾಗುತ್ತೆ. ಮೊದಲ ಸಿನಿಮಾ ಕುಲಗೌರವ. ಇನ್ನು ಈ ಸಿನಿಮಾಗೆ ಒಂದು ರಾಜ್ಯ ಪ್ರಶಸ್ತಿ ಕೂಡ ಸಿಗುತ್ತೆ.
ಅದು ಬೆಸ್ಟ್ ಫಿಲಂ ಎಡಿಟರ್ ಅಂತ ಪಿ ಭಕ್ತವಾತ್ಸಲಂ ಅವರಿಗೆ. ಇನ್ನು ಈ ಸಿನಿಮಾದ ದೊಡ್ಡ ವಿಶೇಷ ಸಂಗತಿ ಏನು ಅಂದ್ರೆ, ಈ ಸಿನಿಮಾದಲ್ಲಿ ಟೈಗರ್ ಪ್ರಭಾಕರ್ ಅವರ ಪಾತ್ರದ ಹೆಸರು ಟೈಗರ್ ಅಂತ ಇರುತ್ತೆ. ಈ ಸಿನಿಮಾದ ಮೂಲಕ ಪ್ರಭಾಕರ್ ಅವರಿಗೆ ಅವರ ಹೆಸರಿನ ಮುಂದೆ ಟೈಗರ್ ಎನ್ನುವ ಹೆಸರು ಶಾಶ್ವತವಾಗಿ ಸೇರಿಕೊಳ್ಳುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಕನ್ನಡ ಚಿತ್ರರಂಗದ ದಾಖಲೆಯ ಸಿನಿಮಾ ಶಂಕರ್ ಗುರು ಸಿನಿಮಾದ ಇಂಟ್ರೆಸ್ಟಿಂಗ್ ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.